ಹಾ ಹಾ
ಅದರಲ್ಲೂ Ashwini gowda ಮತ್ತೆ ಜಾನ್ವಿ ಅವರು ಆ ಒಂದು ಚಿಕ್ಕ ಹುಡುಗಿ Rakshita shetty ನ ಇಟ್ಕೊಂಡು ತುಂಬಾ ಡಬಲ್ ಗೇಮ್ ಮಾಡ್ತಾ ಇದ್ದಾರೆ.
ಹಾ
ಆ ಹುಡುಗಿ ಕೊಡಬಾರ್ದು ಇದ್ ಕೊಡ್ತಾ ಇದ್ದಾರೆ. ಅದ್ರಲ್ಲಿ ಹೇಳ್ಬೇಕಂದ್ರೆ ಈ ಈ ಸೀಸನ್ ಬಿಗ್ ಬಾಸ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಗಿಲ್ಲಿ ಮತ್ತೆ ಕಾವ್ಯ ಅವರು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾ ಇದ್ದಾರೆ, ಸಖತ್ ಮಾತಾಡ್ತಾ ಇದ್ದಾರೆ.
ಹ್ಮ್
ಇವತ್ತು ಸುದೀಪ್ ಸಾರ್ಗೆ ನಾನು ಹೇಳೋದೊಂದೇ ಒಂದು ಮಾತು, ಇವತ್ತು ಸುದೀಪ್ ಸಾರ್ ಇರೋದಾದ್ರೆ ಅವರಿಬ್ರಿಗೂ ತುಂಬಾ ಕ್ಲಾಸ್ ತಗೋಬೇಕು. ಇವತ್ತು ಡೈರೆಕ್ಟ್ ನಾಮಿನೇಷನ್ ಮಾಡಿದ್ರು ಒಳ್ಳೇದು. ಅವರಿಬ್ಬರಲ್ಲಿ ಯಾರೋ ಒಬ್ಬರ ಡೈರೆಕ್ಟ್ ಅವರಿಬ್ರು ಡಬಲ್ ಗೇಮ್ ಮಾಡ್ತಾ ಇದ್ದಾರೆ.
ಹೌದು,
ಇಬ್ರು ಇಬ್ರು ಸೇರ್ಕೊಂಡು Ashwini gowda ಮತ್ತೆ ಜಾನ್ವಿ ಇಬ್ರು ಸೇರ್ಕೊಂಡು ಆ ಒಂದು ಹುಡುಗಿನ ಮತ್ತೆ ಗಿಲ್ಲಿ ಮತ್ತೆ ಕಾವ್ಯ ಅವ್ರನ್ನ ಟಾರ್ಗೆಟ್ ಮಾಡ್ಬಿಟ್ಟು ತುಂಬಾ ಡಬಲ್ ಗೇಮ್ ಮಾಡ್ತಾ ಇದ್ದಾರೆ.
ಡಬಲ್ಗೆ ಮಾಡ್ತಾ ಇದ್ದಾರೆ,
ಆದಷ್ಟು ಅವರಿಬ್ಬರಲ್ಲಿ ಒಬ್ಬರನ್ನ ಮನೆಯಿಂದ ಆಚೆ ಕಳಿಸಿದ್ರೆ ಸ್ವಲ್ಪ ಬಿಗ್ ಬಾಸ್ ಒಂದ್ ಸ್ವಲ್ಪ ಇದು ಬರ್ತಾ ಇದೆ. ಆಮೇಲೆ ಇನ್ನೊಂದು ಹೇಳ್ತಾ ಇದ್ದೀನಿ, ಚಂದ್ರಪ್ರಭಾ ಅವರು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೇಕು. ಅವರು ಇಂಪ್ರೂವ್ಮೆಂಟ್ ಆಗ್ಬೇಕು, ಅವರು ತುಂಬಾ ಇಂಪ್ರೂವ್ಮೆಂಟ್ ಆಗ್ಬೇಕು ಅವರು.
ಇಂಪ್ರೂವ್ಮೆಂಟ್ ಆಗ.
ಯಾಕಂದ್ರೆ ಅವರೆಲ್ಲೋ ಒಂದ್ ಕಡೆ ಮೂಲೆಯಲ್ಲೇ ಕೂತ್ಕೊಂಡು ಒಂಥರ ಇದು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅವ್ರು ಒಂದ್ ಸ್ವಲ್ಪ ತುಂಬಾ ಚೆನ್ನಾಗಿ ಆಡ್ಬೇಕು ಅವರು. ಆದ್ರೆ ನಾನು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಅವರು ಸ್ವಲ್ಪ ಚೆನ್ನಾಗಿ ಆಡ್ಬೇಕು. ಗಿಲ್ಲಿ ಮತ್ತೆ ಕಾವ್ಯ ಅವರು ತುಂಬಾ ಆಡ್ತಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಜೋಡಿ ಒಳಗಡೆ ಯಾವ ತರ ಇದ್ರು ಈಗ ಸಿಂಗಲ್ ಅಲ್ಲಿ ಅದೇ ಆಡ್ತಾ ಇದ್ದಾರೆ. ಹೇಳ್ಬೇಕಂದ್ರೆ ಅಶ್ವಿನಿ ಗೌಡಗೆ ಫೈಟ್ ಟು ಫೈಟ್ ಕೊಡ್ತಾ ಇರೋದಂತಂದ್ರೆ ನಮ್ಮ gilli NATA ಅವರು. ಆದಷ್ಟು ನಾವು ಬ- ಹೇಳ್ತಾ ಇದ್ದೀವಿ, ಎಲ್ಲಾ ಜನತೆಗೂ ಹೇಳ್ತಾ ಇದ್ದೀವಿ, gilli NATA ಗೆಲ್ಬೇಕು, ಇಲ್ಲ ಕಾವ್ಯ ಗೆಲ್ಬೇಕು, ಅವ್ರಿಬ್ಬರಿಗೆ ಯಾರನ್ನ ಒಬ್ರು ಗೆಲ್ಬೇಕು, ಎಲ್ಲ ಅವ್ರು ತುಂಬಾ ಸಪೋರ್ಟ್ ಮಾಡಿ ಅಂತ ನಾನು ಬಿಗ್ ಬಾಸ್ ಮುಖಾಂತರ ನಾನು ಎಲ್ಲ ನಮ್ಮ ಕರ್ನಾಟಕ ಜನತೆ ಪರವಾಗಿ ನಾವು ಕೇಳ್ಕೊಂತ ಇದೀವಿ. ಇವತ್ತು ಸುದೀಪ್ ಸರ್ ಆದಷ್ಟು ಅವರಿಬ್ಬರ ಬಗ್ಗೆ ಸ್ವಲ್ಪ ತ- ತ- ತುಂಬಾ ಇದು ತಗೊಂಡು ಅವ್ರಿಗೊಂದು ಕ್ಲಾಸ್ ತಗೊಂಡು ಅವ್ರಿಗೊಂದು ಸ್ವಲ್ಪ ಇದು ಕೊಡ್ಬೇಕು ಅಂದ್ಬಿಟ್ಟು ನಾವು ಎಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತೀವಿ.
ಓಕೆ, ಈಗ ಅಲ್ಲ, ಈಗ ಅಶ್ ಏನು Ashwini gowda ಇದಾರಲ್ಲ, ಪಾಪ ಗಿಲ್ಲಿ ನಟನ್ನ ಮತ್ತೆ ರಕ್ಷಿತನ್ನ ಹಾಕೊಂಡು ಗುಮ್ತಾ ಇದಾರಲ್ಲ, ಹೆಂಗೆ ಏನ್ ಅನ್ಸುತ್ತ?
ಹೌದು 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 ಸರ್, ಸರಿ ಇಲ್ಲ ಸರ್ ಅದು. ನಮ್ಗೆ ಅದಕ್ಕೆ ನೋಡಿ ಬೇಜಾರಾಗ್ತೈತೆ ನಮ್ಗೂ.
ಹ್ಮ್
ಅವರ ಒಂದು ಟಾರ್ಚರ್ ಇಂದ ನಮ್ಗೆ ಬಿಗ್ ಬಾಸ್ ನೋಡಕ್ಕೆ ಒಂಥರ ಬೇಜಾರಾಗ್ತಾ ಇದೆ.
ಹ್ಮ್
ಈಗ ಹನ್ನೊಂದು ಸೀಸನ್ ಅಲ್ಲಿ ಇದ್ರು, ಎಂತೆಂತ ಕಂಟೆಸ್ಟೆಂಟ್ ಇದ್ರು, ಎಂತೆಂತ ಇದ್ರು, ಒಬ್ರು ಇದ್ ಮಾಡಿ.
ಹೌದು ಹೌದು,
ಈಗ ಇದಕ್ಕಿಂತ ಹಿಂದೆಗಡೆ ಸೀಸನ್ ಅಲ್ಲಿ ನೋಡಿ, ನಮ್ಮ ಲಾಯರ್ ಜಗದೀಶ್ ಅವರು ಇದ್ರು, ಅದು ಅದು ಬಿಡಿ, ಅದಕ್ಕೆ ಹಿಂದಿನ ಸೀಸನ್ ತಗೊಳ್ಳಿ, ನಮ್ಮ ಶಿವ ಪಾತ್ರ ಪಾತ್ರ ಮಾಡಿದಂತ ಇವರು ಈಗ ಆಗಿರ್ಬೋದು, ಇಲ್ಲ ಸತಿ ಪಾತ್ರ ಮಾಡಿದವರು ಅವ್ರು ಎಷ್ಟು ತುಂಬಾ ಜಗಳ ಮಾಡಿದ್ರು, ಎಷ್ಟು ಇದು ಮಾಡಿದ್ರು, ಆದ್ರೆ ಅವ್ರು ಯಾವ ತರ ಇದ್ರು.
ಲಾಯರ್ ಜಗದೀಶ್.
ಅದ್ ಬಟ್ ಈ ತರ ಈ ತರ Ashwini gowda ಮತ್ತೆ ಇವ್ರ ತರ ಯಾರು ಡಬಲ್ ಗೇಮ್ ಮಾಡ್ತಾ ಇಲ್ಲ ಸರ್.
ಹ್ಮ್
ಅದೊಂದು ಡಬಲ್ ಗೇಮ್ ಮಾಡೋದ ಆದಷ್ಟು ಸುದೀಪ್ ಸರ್ ನಾವು ರಿಕ್ವೆಸ್ಟ್ ಮಾಡ್ಕೊಂತ ಇದ್ವಿ, ಅದನ್ನ ಕಂಟ್ರೋಲ್ ಮಾಡ್ಬೇಕು, ಅವ್ರಿಗೆ ಆದಷ್ಟು ಒಂದು ಕಡಿವಾಣ ಹಾಕ್ಬೇಕಂತ ನಾವೆಲ್ಲರ ಮುಖಾಂತರ ನಾವು ಬೇಡ್ಕೊಂತ ಕೇಳ್ಕೊತಾ ಇದ್ವಿ ಸರ್.
ಎಸ್, ಇನ್ನು ಕಾಕ್ರೋಚ್ ಸುದ್ದಿ ಬಗ್ಗೆ, ಕಾಕ್ರೋಚ್ ಸುದ್ದಿ.
ಕಾಕ್ರೋಚ್ ಸುಧಿ ಅವರು ಅಷ್ಟೇ ಸರ್, ಅವ್ರು ಇವಾಗ ಅವ್ರ ಜೊತೆ ಸೇರ್ಕೊಂಡು ಅವರು ಡಬಲ್ ಗೇಮ್ ಮಾಡ್ತಾ ಇದ್ದಾರೆ.
ಓಕೆ,
ಕಾಕ್ರೋಚ್ ಸುಧಿ ಅವರು ಅವರು ಡಬಲ್ ಗೇಮ್ ಮಾಡ್ತಾ ಇದ್ದಾರೆ. ಈಗ ಅದ್ರಲ್ಲಿ ಅದರಲ್ಲಿ ಅವ್ರು ನಾಲ್ಕು ಜನ ಫೈನಲಿಸ್ಟ್ ಆಗಿದಾರಲ್ವಾ, ಅದ್ರಲ್ಲಿ ಒಂದು ಹುಡುಗಿ ಇದೆ, ಹುಡುಗಿ ಹೆಸರು ಗೊತ್ತಾಗ್ತಾ ಇಲ್ಲ.
Rakshita shetty,
ಅರ- ಅಲ್ಲಲ್ಲ, ಈ ಫೈನಲಿಸ್ಟ್ ಆಗಿದಾರಲ್ವಾ ಸರ್, ರಾಶಿಕಾ ರಾಶಿಕಾ ಅವರು ನೋಡಿ ನಿನ್ನೆ ಆಗಿರೋ ಇದ್ರಲ್ಲಿ ಅವ್ರು ಹೇಳಿದ್ರು, ಅವರು ಎಲ್ಲಾ ಒಪಿನಿಯನ್ ತಗೊಂಡ್ರು, ನಾನು ಬೇಡ ಅಂತ ವಾದ ಮಾಡಿದೆ, ಯಾರು ಜಾನ್ವಿ ಹೆಸರು ತಗೊಂಬರೋದು ಬೇಡ ಅಂತ ಹೇಳಿದೆ, ಆದ್ರೆ ಅವ್ರು ಮೂವರು ಒಂದಾದ್ರು, ನನ್ಗೆ ಯಾರು ಸಪೋರ್ಟ್ ಮಾಡೋರು ಇಲ್ಲ ಅಂತ ಹೇಳಿದ್ರು.
ರಾಶಿಕಾ ರಾಶಿಕಾ.
ನೋಡಿ, ಅದು ಒಳ್ಳೆ ಮಾತು ಅದು.
ಹೌದು.
ಅವ್ರು ಆ ತರ ಸಪೋರ್ಟ್ ಮಾಡಿ ಅವ್ರು ಇದು ಮಾಡ್ಬೇಕು. ಸುದೀಪ್ ಸರ್ ನಾವು ಹೇಳ್ತಾ ಇರೋದಂದ್ರೆ ಅದನ್ನ ಆದಷ್ಟು ಅವ್ರಿಗೆ ಒಂದು ಒಂದು ಇದು ಕೊಡ್ಬೇಕಂತ ನಾವು ಕೇಳ್ಕೊಂತ ಇದ್ವಿ ನಾವು.
ಹಾ ಹಾ. ಅಲ್ಲ, ಹಿಂಗೆ ಆಗ್ತಾ ಹೋದ್ರೆ ಬಿಗ್ ಬಾಸ್ ಇಂದ ನೋಡಿ ಪಾಪ ಹುಡುಗಿ ರಕ್ಷಿತಾ ಒಬ್ಳೇ ಇದ್ದಾಳೆ ಅಂತ ಅಂದ್ಬಿಟ್ಟು ಆ ಲೆವೆಲ್ ಇದನ್ನ ಮಾಡ್ತಾ ಇದ್ದಾರೆ.
ಹೌದು ಹೌದು ಸರ್, ಅದಕ್ಕೆ ಇವಾಗ ನೋಡಿ ಅವ್ರು ಗಿಲ್ಲಿ ಮತ್ತೆ ಇವರು ಅವ್ರ ಸಪೋರ್ಟ್ ನಿಂತ್ಕೊಂತ ಇದ್ದಾರೆ. ಆಮೇಲೆ ಇವರು ನಮ್ಮ ಯಾರು ಇನ್ನೊಬ್ರು ಇದ್ದಾರಲ್ಲ ಸರ್, ಅವರು ಆ ಕೂದಲು ಬಿಟ್ಕೊಂಡಿದಾರಲ್ವಾ, ಯಾರು ಅವರು, ಅಲ್ಲಲ್ಲ, ಇನ್ನೊಬ್ರು ಇನ್ನೊಬ್ರು ಇದಾರಲ್ಲ, ಧನುಷ್ ಅಲ್ಲ, ಇನ್ನು ಆ ಧ್ರುವಂತ್ ಧ್ರುವಂತ್ ಆ ಹುಡುಗಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಕಾಕ್ರೋಚ್ ಸುಧಿ, ಆ, ಧನುಷ್, ಧ್ರುವಂತು. ಹಾ, ಹೌದು.
ನಿನ್ ಸಪೋರ್ಟ್ ನಾನು ನಿಂತ್ಕೋತೀನಿ, ನೀನ್ ಎಲ್ಲಿ ಏನ್ ಮಾತಾಡ್ಬೇಕು, ಎಲ್ಲಿ ಸ್ಟ್ಯಾಂಡ್ ತಗೋಬೇಕು ತಗೋ ಅಂತ ಹೇಳ್ತಾ ಇದ್ದಾನೆ. ಆ ತರ ಸಪೋರ್ಟ್ ಆ ಹುಡುಗಿಗೆ ಬೇಕು. ಆ ಸಪೋರ್ಟ್ ಇನ್ನೊಂದಿಬ್ರು ಮೂವರು ಅವ್ರ ಜೊತೆಗೆ ಸೇರ್ಕೊಂಡಂತಂದ್ರೆ, ಗಿಲ್ಲಿನೂ ಸೇರ್ಕೊಂಡಿದ್ದಾನೆ, ಕಾವ್ಯನೂ ಸೇರ್ಕೊಂಡು ಎಲ್ಲ ಸೇರ್ಕೊಂಡಿದ್ದಾರೆ.
ಅಲ್ಲ, ಗಿಲ್ಲಿನೂ ಈಗ ಸೇರ್ಕೊಂಡ್ಬಿಟ್ಟಿದಾರಲ್ಲ.
ಇನ್ನೊಂದಿಬ್ಬರ ಜೊತೆಗೆ ಸೇರ್ಕೊಂಡ್ರೆ ಇವ್ರು ಡಿಮ್ಮಿ ಆಗೋತಾರೆ. ಇವರು ಡಿಮ್ಮಿ ಆಗಿ ಆದಷ್ಟು ಬೇಗ ಇನ್ನು ಒಂದು ವಾರ ಎರಡು ವಾರದೊಳಗಡೆ ಯಾರನ್ನ ಒಬ್ರು ಈಚೆಗೆ ಬಂದೇ ಬರ್ತಾರೆ ಅವರು.
ಹ್ಮ್ ಹ್ಮ್
ಹಂಡ್ರೆಡ್ ಪರ್ಸೆಂಟ್ ನಾವು ಅದನ್ನ ನಂಬಿಕೆ ಹಾಕೊಂಡಿದ್ದೀವಿ.
ಓಕೆ.
ನಾವು ಒಬ್ಬ ಅಪ್ಪು ಅಭಿಮಾನಿ, ನಮ್ದೊಂದು ವಿಶ್ವ ಮಾನವ ಡಾಕ್ಟರ್ ಫೌಂಡೇಶನ್ ಅಂತ ಇದೆ, ಅದಕ್ಕೆ ಉಪಾಧ್ಯಕ್ಷರಾಗಿದ್ದೀವಿ ನಾವು. ನಮ್ದು ಹೆಬ್ಬಾಳದಲ್ಲಿದೆ, ನಮ್ದು ಆಫೀಸ್ ಇದೆ, ಅಲ್ಲಿ ಉಪಾಧ್ಯಕ್ಷರಾಗಿದ್ದೀವಿ. ಆ ನಮ್ಮ ಕನ್ನಡದ ಜನತೆ ಪರವಾಗಿ ನಾವು ಹೇಳ್ಕೊತೇವೆ, ಈ ಒಂದ್ ಎರಡು ವಾರದೊಳಗಡೆ ಅವ್ರಿಬ್ಬರೊಳಗಡೆ ಯಾರನ್ನ ಒಬ್ರು ಈಚೆಗೆ ಬರಲೇಬೇಕು.
ಅಕ್ಕ ನಮಸ್ತೆ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ ನಮಸ್ತೆ. ನೋಡ್ತೀವಿ ಸರ್.
ಏನ್ ಅನ್ಸುತ್ತಕ್ಕ?
ಚೆನ್ನಾಗ್ ಬರ್ತಾ ಇದೆ ಶೋ, ಚೆನ್ನಾಗೇ ಬರ್ತಾ ಇದೆ.
ಹಾ ಹಾ
ಇನ್ನು ಹಿಂಗೆ ಮುಂದೆ ಚೆನ್ನಾಗ್ ಬರ್ಲಿ ಅಂತ ಹೇಳಿ.
ಇನ್ನು ಚೆನ್ನಾಗಿ ಯಾರು ಚೆನ್ನಾಗ್ ಆಡ್ತಾರೆ?
ಯಾರು ಚೆನ್ನಾಗ್ ಆಡ್ತಾರೆ? ಯಾರು ಚೆನ್ನಾಗ್ ಆಡ್ತಾರೆ?
ಎಲ್ಲರೂ ಚೆನ್ನಾಗ್ ಆಡ್ತಾ ಇದ್ದಾರೆ. ನನ್ಗೇನೋ ಈ ಸಲ ಲೇಡೀಸ್ ಗೆಲ್ಬೇಕು ಅಂತ ಅನ್ಸ್ತಾ ಇದೆ.
ಯಾರು?
ಯಾರು Ashwini gowda ಆಗ್ಲಿ, ಮಲ್ಲಮ್ಮ ಆಗ್ಲಿ
ಅಲ್ಲ, ಇಡೀ ಕರ್ನಾಟಕ ಎಲ್ಲ ಅಶ್ವಿನಿ ಗೌಡನ್ ಬೈತಾರೆ, ನೀವು ಒಬ್ಬರೇ.
ಬರ್ಲಿ. ಎಲ್ಲ ಬೈಲಿ ಬಿಡಿ ಸರ್, ಬೈದರೆ ಸ್ವಲ್ಪ ಮುಂದೆ ಬರ್ಬೇಕಲ್ವಾ, ಅವ್ರಿಗೆ ಸ್ವಲ್ಪ ಧೈರ್ಯ ಜಾಸ್ತಿ ಇದೆ, ಎಲ್ಲರ ಜೊತೆ ಮಾತಾಡ್ಬೇಕು ಅಂತ ಅನಿಸ್ತಾ ಇದೆ.
ಅಲ್ಲ, ಎಲ್ಲ
ಆಮೇಲೆ ಅವ್ರು ಎಲ್ಲರಿಗೂ ಟಾಂಗ್ ಕೊಡ್ತಾವ್ರೆ, ಯಾವ್ಯಾವ ರೀತಿ ಕ್ವಶನ್ಗೆ ಯಾವ ರೀತಿ ಆನ್ಸರ್ ಕೊಡ್ಬೇಕು ಅನ್ನೋದು ಅವ್ರ ಹತ್ರ ಐತೆ.
ಹ್ಮ್
ಬರೀ ಎಲ್ಲ ಬರೀ ಜೆಂಟ್ಸ್ ಗೆದ್ರೆ, ಒಂದೇ ಒಂದ್ಸಲ ಮಾತ್ರ ಲೇಡೀಸ್ ಗೆದ್ದವ್ರೆ. ನಮ್ಗೇನೆ ಈ ವರ್ಷ ಜನ ಅದೇ ಸರ್, ಒಂದೇ ಒಂದ್ಸಲ ಲೇಡೀಸ್ ಗೆದ್ದವ್ರೆ, ಈ ಒಂದ್ಸಲನು ಲೇಡೀಸ್ ಗೆಲ್ಲಿ ಅಂತ ನಮ್ದು ಆಸೆ.
ಅಲ್ಲ, ಶ್ರುತಿ ಮೇಡಮ್ ಅವ್ರು ಗೆದ್ದಿದ್ರಲ್ಲ. ಓಕೆ. ಇನ್ನು ಅಕ್ಕ, ಆ, ಯಾರು gilli ನಟ ಮತ್ತೆ ರಕ್ಷಿತನ್ಗೆ ಟಾರ್ಗೆಟ್ ಮಾಡ್ಕೊಂಡು Ashwini gowda ಅವ್ರು ಮಾತಾಡ್ತಾ ಇದಾರೆ.
ಮಾತ್ ಆ ಟಾರ್ಗೆಟ್ ಇಂದನೇ ಅಲ್ವಾ ಬಿಗ್ ಬಾಸ್ ಶೋ ಚೆನ್ನಾಗ್ ನಡೀತಾ ಇದೆ. ಟಾರ್ಗೆಟ್ ಮಾಡ್ಬೇಕು, ಟಾರ್ಗೆಟ್ ಇರ್ಬೇಕು ಅಂತಾನೆ ಚೆನ್ನಾಗಿದೆ.
ಹ್ಮ್ ಹ್ಮ್
ಟಾರ್ಗೆಟ್ ಇದ್ರೆ ಅಲ್ವಾ ಶೋ ಚೆನ್ನಾಗ್ ನಡೀತಾ ಇತ್ತು ಬರ್ಬೇಕು.
ಅಲ್ಲ ಸರ್, ಅಷ್ಟೊಂದ್ ಜನ ಮಹಿಳೆಯರವ್ರೆ, ನೀವು ಅಶ್ವಿನಿ ಗೌಡನ ಯಾಕೆ ಗೆಲ್ಬೇಕು ಅಂತೀರಾ?
ಏನೋ ಅವ್ರು ಜಾಸ್ತಿ ಎಲ್ಲರಿಗೂ ಟಾಂಗ್ ಕೊಡ್ತವ್ರೆ, ಎಲ್ಲರೂ ಅಂದ್ರೆ ಅವ್ರೊಂಥರ ಧೈರ್ಯ ಜಾಸ್ತಿ ಅವ್ರಿಗೆ ಅಂತ ಹೇಳ್ತಾರೆ.
ಅಲ್ಲ, ಧೈರ್ಯ ಅಂದ್ರೆ ಬೇಜಾರಾಯ್ತದೆ ಇಡೀ ಕರ್ನಾಟಕ ನೀವು ಒಬ್ಬರೇ
ಓಕೆ, ಧೈರ್ಯ. ಹಾ.
ಬೇಜಾರ್ ಇರ್ಲಿ ಬಿಡಿ, ಎಲ್ಲರೂ ಬೇಜಾರ್ ಇದ್ರೆ ಮಾತ್ರ ಮ- ಎಲ್ಲರೂ ಬೇಜಾರಾದ್ರೆ ಒಬ್ರು ಮಹಿಳೆ ಮುಂದೆ ಬರಕಲ್ವಾ, ಒಬ್ ಬೈದ್ ಬೈದ್ ಬೈದ ಮುಂದೆ ಬರ್ತಾರೆ ಅಂತ ನನ್ನ.
ಓಕೆ, ಈಗ Rakshita shetty ಗೆ ರಾತ್ರಿ ಆತರ ಮಾತಾಡಿದ್ದು ನಿಮ್ ಪ್ರಕಾರ ಸರಿನಾ ಹಾಗಾದ್ರೆ?
ಸರಿ ಇಲ್ಲ, ಸರಿ ಇಲ್ಲ, ಮಾತಾಡ್ಬಾರ್ದಿತ್ತು.
ಹ್ಮ್ ಹಾ. ಅಲ್ಲ, ಪಾಪ ಆ ಹುಡ್ಗಿ ಒಂದಿದೆ ಅಂತ ಅನ್ಬಿಟ್ಟು ಜಾನ್ವಿ, Ashwini gowda ಎಲ್ಲಾರು ಹೋಗಿ ಆ ಹುಡ್ಗಿಗೆ ನಿಂತ್ಕೊಂಡ್ಬಿಟ್ಟು ಆವಾಜ್ ಹಾಕಿದ್ರೆ ಏನ್ ಪಾಪ ಆ ಹುಡ್ಗಿ ಜಾಗದಲ್ಲಿ ಬೇರೆಯವ್ರು ಯಾರಾದ್ರೂ ಇದ್ರೆ ಅಳ್ತಾ ಕುತ್ಕೊಂಡ್ಬಿಟ್ಟಿರೋರು.
ಅಳ್ತಾ ಕುತ್ಕಂತಿದ್ರು, ಆದ್ರೂ ಅವಳಿಗೆ ಧೈರ್ಯ ಜಾಸ್ತಿ ಐತೆ ರಕ್ಷಿತಾ.
ಹಾ ಅಲ್ವಾ Rakshita shetty?
ಹಾ ಜಾಸ್ತಿ ಐತೆ.
ಹ್ಮ್
ಇಲ್ಲಿ ಎಲ್ಲಾ ಲೇಡೀಸ್ ಚೆನ್ನಾಗ್ ಆಡ್ತವ್ರೆ, ಆಡ್ಲಿ, ಚೆನ್ನಾಗ್ ಆಡ್ಲಿ ಅಷ್ಟೇ.
ಹ್ಮ್ ಓಕೆ, ಇನ್ ಬೇರೆಯವರು Chandraprabha, ಮಾಳು ನಿಪನಾಳು, ಮಲ್ಲಮ್ಮ ಅವ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ
ಅವರು ಅವರು ಇವ್ರು ಯಾರು ಉತ್ತರ ಕರ್ನಾಟಕ ಮಾಳು ಸ್ವಲ್ಪ ಡಲ್ ಆಗಿದ್ದಾರೆ, ಅವ್ರು ಮಾತಾಡ್ಬೇಕು.
ಉತ್ತರ ಕರ್ನಾಟಕದವ್ರು.
ಅವ್ರು ಡೈಲಿ ಹೆಂಗೆ ಉತ್ತರ ಕರ್ನಾಟಕದಲ್ಲಿ ಸಾಂಗ್ ಆ ಕಡೆ ಎಷ್ಟು ಫೇಮಸ್ ಆಗೈತೆ, ಡೈಲಿ ಒಂದೊಂದೇ ಸಾಂಗ್ ಆಡ್ತಾ ಇದ್ರು ಅವ್ರು ಎಷ್ಟು ಫೇಮಸ್ ಆಯ್ತಿದ್ರು.
ಹೌದು.
ಅಷ್ಟು ಸಾಂಗ್ ಇದಾವೆ, ಅವ್ರು ಒಂದು ಸಾಂಗು ಆಡ್ತಾನೆ ಇಲ್ಲ.
ಹ್ಮ್
ಡೈಲಿ ಒಂದೊಂದೇ ಸಾಂಗ್ ಆಡಿ ಎಷ್ಟು ಜನ ಅದನ್ನ ಕೇಳಿಸ್ಕೊಂತಾರೆ. ಆ ಉತ್ತರ ಕರ್ನಾಟಕದ ಸಾಂಗ್ ತುಂಬಾ ಚೆನ್ನಾಗ್ ಫೇಮಸ್ ಇರುತ್ತೆ, ಅವ್ರು ಆಡೋದೇ ಇಲ್ಲ, ಅದು ಒಂದೇ ಡಲ್ ಅವ್ರ ತರ ಕಾಣ್ತಾರೆ.
ಹೌದು.
ಈಗ ಡಾಗ್ ಡಾಗ್ ಸತೀಶ್ ಅವ್ರನ್ನ ಹೊರಗಡೆ ಹಾಕ್ಬಿಡ್ಬೇಕು.
ಮಾತಾಡ್ಬೇಕು ಅವ್ರು.
ಅದಕ್ಕೆ
ಅವ್ರು ಹೋಗ್ಲಿ ಬಿಡಿ ಸರ್, ಅವ್ರು ಇದ್ದು ಅವ್ರೇನು ಜಾಸ್ತಿ ಬರೀ ಅವ್ರ ಕಡೆ ಅವ್ರ ಮಾತ್ ಅವ್ರು ಅವ್ರ ಏರು ಅವ್ರ ಸ್ಟೈಲೇ ಕಡೆ ಗಮನ ಕೊಡ್ತಾ ಇದ್ರೆ ಕರ್ನಾಟಕ ಖುಷಿ ಪಡ್ತಾರೆ.
ಅದು ನೋಡಿ ಜನ ಖುಷಿ ಪಡ್ತಾರಲ್ಲ ಮೇಡಮ್.
ನಮಗ್ ಬರೀ ಅವ್ರದೇ ನೋಡ್ಕೊಂಡ್ ಕುತ್ಕೊಳಕ್ ಆಗುತ್ತಾ? ಜನ ಎಂಟರ್ಟೈನ್ಮೆಂಟ್ ಕೊಡ್ಬೇಕಲ್ವಾ?
ಅಲ್ಲ, ಅದು ಒಂದು ಎಂಟರ್ಟೈನ್ಮೆಂಟ್ ಅಲ್ವಾ?
ಅದನ್ನ ಅದೇ ಏರಿಗೆ ಇಷ್ಟ್ ಶಾಂಪು ಹಾಕ್ತೀನಿ, ಮುಖಕ್ಕೆ ಇಷ್ಟ್ ಕ್ರೀಮ್ ಹಾಕ್ತೀನಿ ಅಂತ ನೋಡ್ಕೊಂಡ್ ಕುತ್ಕೋಬೇಕಾ?
ಅದೆಲ್ಲ ನಿಮ್ಗೆ ಗೊತ್ತಿತ್ತಾ? ಅವ್ರು ಅದ್ ನೋಡ್ಮೇಲೆ ಗೊತ್ತಾಯ್ತಾ ನಿಮ್ಗೆ?
ಆ ನೋಡ್ಬೇಕು ಗೊತ್ತಾಯ್ತು ಬಿಡಿ. ಇಂತ ಅದು ಅವ್ರದ್ರಲ್ಲಿ ಬಡವರು ಎಷ್ಟೋ ಜನ ಬದುಕ್ತಿದ್ರು ಆ ಕ್ರೀಮು ಶಾಂಪುಗೋಸ್ಕರನೇ, ಅಷ್ಟೊಂದ್ ಖರ್ಚು ಮಾಡ್ತಾರೆ.
ಅಲ್ಲ, ಅದ್ರಿಂದ ಎಷ್ಟೋ ಜನಕ್ಕೆ ಉಪಯೋಗ ಆಗಿರುತ್ತಲ್ವಾ, ಎಷ್ಟೋ ಜನ ಕೆಲಸ.
ಏನಕ್ ಸರ್ ಅಷ್ಟಷ್ಟು ಕಾಸ್ಟ್ಲಿ ಕ್ರೀಮ್ ಹಚ್ಚಕ್ಕಾಗುತ್ತಾ? ಕ್ರೀಮು ಹೇರ್ಗೆ ಮುಖಕ್ಕೆಲ್ಲ.
ಅಲ್ಲ, ಈಗ ನೀವೇನು ಅವ್ರು ಹಾಕತ್ತಾರೋ ಮುಖಕ್ಕ ನಿಮ್ದು ಹಾಕೊಂಡಂಗೆ ಫೀಲ್ ಆಗ್ತಿದ್ಯಾ ಹೆಂಗೆ?
ಅದನ್ನೇ ಅಲ್ವಾ ಸರ್ ಅವ್ರು ಹೇಳ್ತಿರೋದು, ನಾನ್ ಇಷ್ಟ್ ಶಾಂಪು ಹಾಕ್ತೀನಿ, ಇಷ್ಟು ಕ್ರೀಮ್ ಹಾಕ್ತೀನಿ, ನನ್ ಕೋಟ್ ಇಷ್ಟು, ನನ್ ಶರ್ಟ್ ಇಷ್ಟು.
ಅವಾಗ ನಿಮ್ಗೆ ನೋಡುವಾಗ ಮೈಯೆಲ್ಲ ಉರಿತಾ ಆಯ್ತಾ?
ಉರಿತಾ ಏನಿರ್ಲಿಲ್ಲ, ನಮಗ್ ಗೊತ್ತೇ ಇರ್ಲಿಲ್ಲ ಇಷ್ಟಿಷ್ಟೊಂದ್ ಕಾಸ್ಟ್ಲಿ ಇದಾವೆ ಅಂತಾನೆ ಗೊತ್ತಿರ್ಲಿಲ್ಲ.
ಸ್ವಲ್ಪ ಸಾಂಪ್ ಇದಾವೆ ಅಂತ ಗೊತ್ತಿಲ್ಲ ನಿಮ್ಗೆ,
ಶಾಂಪು ಇಷ್ಟು ಕಾಸ್ಟ್ಲಿ ರೇಟು, ಮುಖಕ್ಕೆ ಇಷ್ಟು ಕ್ರೀಮ್, ಲೇಡೀಸ್ ಸಹ ನಾವು ಅಷ್ಟು ಹಚ್ತಿರ್ಲಿಲ್ಲ, ಅಷ್ಟೊಂದ್ ಇದಾವೆ ಅಂತ ನಮಗೆ ಗೊತ್ತಿರ್ಲಿಲ್ಲ.
ನಿಮಗೂ ಗೊತ್ತಾ ಇಲ್ಲ, ಅದಕ್ಕೆ ನಿಮ್ಗೆ ಬೇಜಾರಾಗ್ಬಿಟ್ಟದೆ
ಬೇಜಾರು ಬೇಜಾರಾಯ್ತು. ಇರ್ಬೇಕಿತ್ತು ಇನ್ನು ಯಾವ್ಯಾವ ತರ ಕ್ರೀಮ್ ಮತ್ತೆ ಶಾಂಪು ತೋರ್ಸ್ತಿದ್ರು.
ನೋಡ್ರಿ. ಅಧಿಕಾರ ಇರ್ಬೇಕು,
ಪ್ರಾಡಕ್ಟ್ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಇರ್ಬೇಕಾಗಿತ್ತು ಅಂತೀರ.
ಹಾ, ಇರ್ತಿದ್ರು,
ಅಧಿಕಾರ.
ಓಕೆ, ಮಲ್ಲಮ್ಮ ಮಲ್ಲಮ್ಮನವ್ರ ಬಗ್ಗೆ ಏನ್ ಹೇಳ್ತೀರಾ?
ಇರ್ಬೇಕಿತ್ತು. ಮಲ್ಲಮ್ಮ ಚೆನ್ನಾಗ್ ಆಡ್ತಾರೆ, ಅವರು ತುಂಬಾ ಸೆನ್ಸಿಟಿವ್ ಅಪ್ಪ. ಅವರು ಅಷ್ಟೇ ಟಾಂಗ್ ಚೆನ್ನಾಗ್ ಕೊಡ್ತಾರೆ.
ಹ್ಮ್ ಹ್ಮ್ ಇನ್ನು
ಅವರು ಅಷ್ಟೇ ವಯಸ್ಸಾಗೈತೆ ಅಂತ ಅನ್ಸ್ ವಯಸ್ಸಾಗೈತಿ, ಅವ್ರ ವಯಸ್ಸಿನ ಬಗ್ಗೆನೂ ಮಾತಾಡಕ್ಕಾಗಲ್ಲ. ಅವ್ರು ಇಜ ಏಜ್ಗೆ ಅವ್ರ ಇದಕ್ಕೆ ಅವ್ರ ಈ ವಯಸ್ಸಲ್ಲಿ ಅವ್ರು ಅದಕ್ ಬಂದವ್ರೆ ಅಂದ್ರೆ ಬಿಗ್ ಬಾಸ್.
ಅಕ್ಕ, ನಿಮ್ಗೆ ಹೋಗ್ಬೇಕಂತ ಇಂಟ್ರೆಸ್ಟ್ ಇದೆ ಬಿಗ್ ಬಾಸ್?
ನೋಡೋಣ ಸರ್, ಆ ಟೈಮ್ ಬಂದ್ರೆ ನಮ್ನ ಕರ್ಕೊಂಡು ಹೋಗ್ತೀವಿ.
ಅಲ್ಲ, ವಿಚಾರ ಗೊತ್ತಾಗ್ಲಿ. ಬಿಗ್ ಬಾಸ್ ಬಂದ್ರೆ ನೀವೇನು ಪ್ರದರ್ಶನ ಮಾಡ್ಬೋದು, ನಿಮ್ಗೆ ಏನ್ ಕಲೆ
ಇವೆಲ್ಲ ನೋಡ್ತಿದೀವಲ್ಲ ಹನ್ನೆರಡು ವರ್ಷ ಸೀಸನ್ ಯಾವ್ಯಾವ ರೀತಿ ಹೆಂಗ್ ಹೆಂಗ್ ಇರ್ತಾರೆ, ಹೆಂಗ್ ಹೆಂಗ್ ಮಾಡ್ತಾರೆ ಅನ್ನೋದು ನಾವು ಅದನ್ನ ಕಲ್ತು ಕಲ್ತು ಹೋಗ್ಬೇಕಷ್ಟೇ.
ಅಂದ್ರೆ ನೀವು ಹೋಗ್ಬೇಕಂದ್ರೆ ಸೋಪು ಸಾಂಪ್ ರೆಡಿ ಮಾಡ್ಕೊ ಹೋಗ್ತೀರಿ.
ಏ ಇಲ್ಲ ಸರ್, ನಾವ್ ಅಷ್ಟೊಂದ್ ನಾವು ಸೋಪು ಶಾಂಪು ಇನ್ವೆಸ್ಟ್ ಮಾಡೋಷ್ಟೇ ಸಾವ್ಕಾರ ಅಲ್ಲ ನಾವೇನ.
ಅಲ್ಲ, ಎಲ್ಲರೂ ತಗೊಂಡು ಹೋಗಿದ್ದಲ್ಲ.
ತಗೊಂಡ್ ಹೋಗ್ಲಿ ಬಿಡಿ ಸರ್. ಇವಾಗ ಹನುಮಂತು ಹೋದ ವರ್ಷ ಹೋದ, ಅವ್ನ್ ಹನುಮಂತ ಶಾಂಪೂ ಬಟ್ಟೆ ಗಿಟ್ಟೆ ಎಲ್ಲ ಅದೇನ್ ವರ್ಷಗಟ್ಲೆ ಖರ್ಚು ಮಾಡೋದ್ನ? ಒಂದು ಶ ಹತ್ತು ಶರ್ಟ್ ಹತ್ತು ಪಂಚಲ್ಲೇ ಒಂದು ಸೀಸನ್ ಗೆದ್ದೆ ವಿನ್ನರ್ ಆಗ್ಬಿಟ್ಟ.
ಓಕೆ, ಈ ಸರಿ ನಿಮ್ ಪ್ರಕಾರ ಯಾರ್ ಗೆಲ್ಬೇಕು ನೋಡಿ? ನಿಮ್ ಸರ್ ಗಿಲ್ಲಿ ಗೆಲ್ತಾನೆ ಅಂತ ಇದಾರೆ,
ಗೆಲ್ಲಿ ಬಿಡಿ, ಅವ್ರವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ನನ್ನ ಅಭಿಪ್ರಾಯ ನಾನ್ ಹೇಳ್ತೀನಿ, ಅವ್ರ ಅಭಿಪ್ರಾಯ ಅವ್ರ ಹೇಳ್ತಾರೆ.
Ashwini gowda ನಿಮ್ ಪ್ರಕಾರ ಗೆಲ್ಬೇಕು.
ಗಂಡ ಹೆಂಡತಿ ಸಂಬಂಧ ಆ ಕಡೆಗೆ, ನಿಮ್ದೇನೆ ನಿಮ್ದು ಹೇಳ್ಬೇಕು ಅಷ್ಟೇ.
Ashwini gowda ಗೆಲ್ ಹಾ ನಮ್ಗೆ ಹೇಳ್ಬೇಕು.
ಹಾ, ಅದೇ ಅಷ್ಟೇ ಅಭಿಪ್ರಾಯ ನಿಮ್ ಸ್ವಂತ.
ನಾವು ಲೇಡೀಸ್ ಬರ್ಲಿ ಬಿಡಿ, ಲೇಡೀಸ್ ಬರೀ ಒಂದೇ ಒಂದ್ ವರ್ಷ ಬಂದವ್ರೆ ಬರ್ಲಿ.
ಅಕ್ಕ ಹತ್ರಕ್ ಬರಕ ಸ್ವಲ್ಪ ಹಂಗೆ ಹತ್ರಕ್ ಬಂದ್ ಮಾತಾಡಕ ನೀವ್
ಹಾ ಹೌದು,
ಅಕ್ಕ, ಈಗ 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 ನೆಕ್ಸ್ಟ್ ಟೈಮ್ ನೀವು ಬಿಗ್ ಬಾಸ್ ಸೆಲೆಕ್ಟ್ ಆಗಿ,
ಯಾಕೆ?
ಇಲ್ಲ ಸರ್, ಅದೇನ್ ಅಷ್ಟು
ಅಲ್ಲಲ್ಲ ಒಂದ್ ನಿಮಿಷ ಒಂದ್ ನಿಮಿಷ, ಸೆಲೆಕ್ಟ್ ಆಗಿ ನೀವೇ ಗೆದ್ಬಿಟ್ಟು ಐವತ್ತು ಲಕ್ಷ ಬಂದ್ರೆ ಏನ್ ಮಾಡ್ಬೇಕು ಅನ್ಕೊಂಡಿದ್ರಿ?
ಇಲ್ಲ ಸರ್, ನನಗೆ ಅದು ಆಸೆನೂ ಇಲ್ಲ, ಅದು ಗೆಲ್ಲೋದು ಇಲ್ಲ ಬಿಡಿ, ಹೋಗ್ಲಿ. ನಾವ್ ಅಷ್ಟ್ ಆಸೆ ಹೇಳಕ್ ಹೋಗ್ಬಾರ್ದು, ನಿಮ್ಗೆ ಐವತ್ ಲಕ್ಷ ಬರುತ್ತೆ ಅಂತಾನೆ ಹೇಳ್ಬಾರ್ದು. ಆಗ್ಲಿ ಬಿಡಿ, ಎಲ್ಲರೂ ಪಾಪ ನಮ್ಗಿಂತ ಇನ್ನು ಎಷ್ಟೊಂದ್ ಜನ ಪ್ರತಿಭೆಗಳಿದ್ದಾರೆ, ಎಷ್ಟೊಂದ್ ಜನ ಇದ್ದಾರೆ, ಅವ್ರು ಹೋಗ್ಲಿ ಬಿಡಿ ಸರ್. ನಾವು ಏನು ಕಾಣದ ಪ್ರತಿಭೆಗಳು ಹೋದ್ರೆ ನಮ್ನ ಏನ್ ಜನ ಗುರ್ತಿಸ್ತಾರೆ ಹೇಳಿ? ಹೋಗ್ಲಿ ಹೋಗ್ಲಿ, ಬೇರೆಯವರೆಲ್ಲ ಹೋಗ್ಲಿ ಬಿಡಿ ಸರ್.
ಅಂತೂ ನಿಮಗೆ ಪ್ರತಿ ಸಲ ಹೋದ್ರು ಭಾರಿ ಬೇಜಾರಾಗ್ತಾ ಇದೆ. ಎಲ್ಲಿ ಎಷ್ಟು ಸೋಪು ಸಾಂಪು
ಬೇಜಾರೇನಿಲ್ಲ, ಗೊತ್ತಾಯ್ತಲ್ವಾ ನಮಗ್ ಸೋಪು ಶಾಂಪೂ ಯಾ ಕಾಸ್ಟ್ಲಿ ಬಟ್ಟೆ ಯಾವ್ಯಾವ ಇದಾವೆ ಅಂತ ಗೊತ್ತಾಯ್ತಷ್ಟೇ. ನಮ್ಮಂತ ಮಿಡ್ಲ್ ಕ್ಲಾಸ್ ಅವ್ರಿಗೆಲ್ಲ ಅವ್ರಿಗೆಲ್ಲ ಗೊತ್ತಿರುತ್ತಲ್ವಾ. Okay, thank you sir.
Okay.